ಬನ್ನಿ ವಿದ್ಯಾರ್ಥಿಗಳೇ, ಇಂದು ತ್ರಿಕೋನಮಿತಿ ಪ್ರಸ್ತಾವನೆಯಲ್ಲಿ ನಾವು ಎರಡು ಅಂಕದ ಪ್ರಶ್ನೆ ನೋಡೋಣ. ಪ್ರಶ್ನೆ ಈ ರೀತಿ ಇರುತ್ತೆ: Sine 60 degree into cos 30 degree minus cos 60 degree into sine 30 degree ಬೆಲೆ ಏನು ಅಥವಾ ಬೆಲೆ ಕಂಡುಹಿಡಿಯಿರಿ. ಇದು ಎರಡು ಅಂಕದ ಪ್ರಶ್ನೆ ಕೇಳೋ ಸಾಧ್ಯತೆ ಇದೆ ಬರುವ ಪರೀಕ್ಷೆಯಲ್ಲಿ. ಈಗ ನಾವು ಪರಿಹಾರದಲ್ಲಿ ಏನು ಬರುತ್ತೆ ಅಂದರೆ ಬೆಲೆ ಎಲ್ಲರೂ ಏನು ಮಾಡಿ ಮತ್ತೊಂದ್ಸಲ ಇದನ್ನು ಬರ್ಕೊಳ್ಳಿ. Sine 60 degree into cos 30 degree minus cos 60 degree into sine 30 degree. ಈ ಪ್ರಶ್ನೆ ಬಿಡಿಸ್ಬೇಕಾದ್ರೆ ನಾವು ಕೋಷ್ಟಕದಲ್ಲಿರುವಂತಹ ಬೆಲೆಗಳೇನು ಗೊತ್ತಿದಾವಲ್ಲ ಅವುಗಳನ್ನು ನಾವು ಬೈಹಾರ್ಟ್ ಆದರೂ ಮಾಡಿರಬೇಕು ಅಥವಾ ತಿಳ್ಕೊಂಡಿರಬೇಕು ಶಾರ್ಟ್ಕಟ್ಟಿಂದ. ಆ ಪ್ರತಿಯೊಂದು ಬೆಲೆಗಳನ್ನು ಯಾವುದು ಅನುಪಾತ ಯಾವ ಕೋನಕ್ಕೆ ಏನು ಬರುತ್ತೆ ಅಂತಕ್ಕಂಥದ್ದು ಇದರಲ್ಲಿ ಆದೇಶ ಮಾಡಿದರೆ, ಸರಳೀಕರಣ ಮಾಡ್ತಾ ಹೋದರೆ ನಮಗೆ ಸುಲಭವಾಗಿ ಬೆಲೆ ಸಿಗುತ್ತೆ ಮತ್ತು ಸುಲಭವಾಗಿ ಸಹಿತ ಅಂಕಗಳು ಸಿಗ್ತವೆ. ಇಲ್ಲಿ ಬರ್ರಿ, ಸೈನ್ 60 ಡಿಗ್ರಿ ವ್ಯಾಲ್ಯೂ ಏನಂತಂದರೆ √3 by 2 into cos 30 degree value ಸಹಿತ √3 by 2 minus cos 60 degree 1 by 2 into sine 30 degree 1 by 2. So ಈ ಥರ ಬೆಲೆಗಳನ್ನು ಆದೇಶ ಮಾಡಿದ ಮೇಲೆ ನಾವು ಏನು ಮಾಡಬೇಕು? ಎಲ್ಲಿಯಾದರೂ ಅಂಶ ಛೇದ ಇದ್ರೆಗಿನ ಕ್ಯಾನ್ಸಲ್ ಆದರೆ ಕ್ಯಾನ್ಸಲ್ ಮಾಡಿ, ಕ್ಯಾನ್ಸಲ್ ಆಗಿಲ್ಲ ಅಂದ್ರೆಗಿನ ಅಂಶ ಅಂಶವನ್ನು ಗುಣಿಸಿ, ಛೇದ ಛೇದವನ್ನು ಗುಣಿಸಿ. ಆಗ ಇಲ್ಲಿ ಆನ್ಸರ್ ಏನು ಬರುತ್ತೆ? √3 into √3 √9 by 2 into 2 4 minus ಇಲ್ಲಿ ಸಹಿತ 1 into 1 1, 2 into 2 4. So ನೋಡಿ, ಇಲ್ಲಿ √9 ಅಂದರೆ ವರ್ಗಮೂಲ ಎಷ್ಟಾಗಿದೆ ನಮಗೆ? 3 by 4 minus 1 by 4. ಇಲ್ಲಿ ನಮಗೆ ಛೇದ 4 ಇರೋದ್ರಿಂದ ಸೇಮ್ ಇದೆ. ಆದ್ದರಿಂದ ಮೇಲ್ಗಡೆ 3 ಮೈನಸ್ 1 ಬೈ 4 ಕಳೆದ್ರೆ 2 ಬೈ 4, ಎರಡು ಒಂದೇ ಎರಡು ಎರಡು. ಸೊ 1 by 2 answer. ವಿದ್ಯಾರ್ಥಿಗಳೇ, ಇನ್ನು ಏನಾದರೂ ಪ್ರಶ್ನೆಗಳಿದ್ರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಅದಕ್ಕೆ ಪರಿಹಾರ ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.